ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 11 ಗಂಟೆ ಇವಾಗ ಬೆಳಗ್ಗೆ. ಸರಿ, ನನ್ನ ತಂಗಿ ಬಂದಿದ್ದಾಳಲ್ಲ, ಇವತ್ತು ಭಾನುವಾರ ಬೇರೆ, ನಾನ್ ವೆಜ್ ಮಾಡೋಣ ಅಂತ ಚಿಕನ್ ಕಬಾಬ್ ಮತ್ತು ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಗ ಬೇಗ ಮೇವೆಲ್ಲ ಹಾಕಿದ್ದೀನಿ. ಬೇಗ ಇವಾಗ ಹೋಗಿ ಬೇಗ ಬೇಗ ರೆಡಿ ಮಾಡ್ಕೋಬೇಕು. ಮತ್ತು ಹಸುಗೆಲ್ಲ ಮೇವು ಹಾಕಿ ಮನೆಯೊಳಗೆ ಹೋದರೆ ಅಡುಗೆ ಮಾಡೋಕ್ಕೆಲ್ಲ ಸರಿ. ಅವರು 2 ಗಂಟೆ 2:30ಗೆ ಹೋಗ್ತಾರಂತೆ. ಸರಿ, ಅದಕ್ಕೆ ಬೇಗ ಮಾಡೋಣ ಅಂತ ಎಲ್ಲ ಕಟಾಕಿ ಮೇವೆಲ್ಲ ಹಾಕಿದ್ದೀನಿ. ಇವಾಗ ಹೋಗಬೇಕು, ಅಡುಗೆ ಮಾಡಬೇಕು. ನನ್ನ ತಂಗಿ ಬಂದಳಲ್ಲ, ಅದಕ್ಕೆ ಚಿಕನ್ ತಗೊಬಂದಿದ್ದೀವಿ. ಸಂಡೇನೂ ಆಗಿರೋದ್ರಿಂದ ನಮ್ಮ ಅಮ್ಮನೇ ಹೋಗಿ ತಗೊಬಂದೈತೆ ಹೋಗಿ. ಇದ್ಯಾವುದು ಬಾಯ್ಲರ್ ಕೋಳಿ ಅಲ್ವ ಇದು?
ಹಾಂ, ಬೈಲರ್ ಕೋಳಿ.
ಇದು ಕಬಾಬ್ ಮಾಡೋಣ ಅಂತ. ಇದು ಚೆನ್ನಾಗೈತೆ ಒಂಥರ, ಚರ್ಬಿ ಜಾಸ್ತಿ ಐತೆ. ಇದು ಕಬಾಬ್ ಮಾಡೋಣ ಅಂತ. ಆಮೇಲೆ ಆಗುತ್ತೆ ಈ ಥರ ಚರ್ಬಿ ಇದೆ ಇದರಲ್ಲಿ, ಎಷ್ಟೊಂದು ಐತೆ ಹಿಂಗೆ.
ಕಬಾಬಿ ಕಲಿಸಿಯಲ್ಲ,
ಆಮೇಲೆ ಫುಲ್ಲು ಇವೆಲ್ಲ ಮೊಟ್ಟೆಗಳು ಚೆನ್ನಾಗಿರುತ್ತೆ. ಇದರಲ್ಲಿ ಕಾಳು ಹಾಕಿ ಮಾಡ್ಬೇಕು.
ಸ್ವಲ್ಪ ಕಬಾಬಿ ಕಲಿಸ್ಕೊ.
ಕಡಲೆಬೇಳೆ ಇಲ್ಲ ಕಡಲೆಕಾಳು, ಹಸಿ ಕಾಳು, ತಗ್ನಿಕಾಳು ಯಾವುದಾದ್ರು ಇದ್ದರೂ ಸರಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಕಣ್ಣ
ಇವಾಗ ಸಾಂಬಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಗೊತ್ತಲ್ಲ ನಮ್ಮ ಮನೇಲಿ ಕರೆಂಟಿನ ಪ್ರಾಬ್ಲಮ್ಮು. ಅಲ್ಲೋಗಿ ರುಬ್ಬಿಸ್ಕೊಬಂದಿದ್ದೀನಿ. ಅವರು 1 ಗಂಟೆಗೆ ಹೋಗ್ತಾರಂತೆ, ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ನೀರೈತೆ ನೋಡ್ಕೊಂತ
ಕಷ್ಟ. ಇದರಲ್ಲಿ ಬೇಗ ಮಾಡ್ಬೋದು, ಕುಕ್ಕರಲ್ಲಿ. ಪಾತ್ರೆಲ್ಲಾದರೆ ಲೇಟಾಗಿ ಹೋಗುತ್ತೆ. ಎಲ್ಲಿಗೆ ಹೋಗಿದಾವ ಕಾಣೆ.
ಹಸು ಹಚ್ತಿದ್ಯಾ?
ಇದಕ್ಕೆ ಇದಾಗಿತ್ತಲ್ಲ, ಸಾಕು. ಸಾಂಬಾರು ಮಾಡೋದೇನು ಲೇಟಾಗಲ್ಲ. ಸೊಪ್ಪು ಇದಾ ನನಗೆ ನೀನು ಅಂತೀಯ, ನೀನಾಗ ಕುತ್ಕೊಂಡು ಮಾಡ್ತೀಯ, ಅದಕ್ಕೆ ನಾನು ಎಡಿಟ್ ಮಾಡೋಂಗೆ ಮಾಡ್ಕೊಳಲ್ಲ. ನಾನು ಅಲ್ಲಿ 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 ಕಟ್ ಮಾಡಿಬಿಟ್ಟಿರ್ತೀನಿ. ಇದು ಮಾಡು. ಮಳೆ ಬರಂಗಾಗಿತ್ತಲ್ವಾ?
ಹ್ಞೂ, ಗಾಳಿ.
ಮಾಡು ಅಂತ ಆಯ್ತು. ಎಂತ ನೀರು?
ಕುಡಿಯೋಕೆ.
ಅದು ನಿಂದೆ ಇದು.
ನಂಗೇನೋ ಇದು ಸಾಕಾಗಲ್ಲ ಅನ್ಸುತ್ತೆ.
ನಮ್ಮ ಮನೇಲಿ ಚಿಕನ್ ತಿನ್ನೋ, ನಮ್ಮಲ್ಲಿ ಚಿಕನ್ ಮಾಡು. ಹಾಕು ಹಾಕು ಹಾಕು, ಸಾಕಾಗಲ್ವಾ?
ಹಂಗಲ್ಲ, ಸಾಕಾಗಲ್ಲ ಅನ್ಸುತ್ತೆ ಎರಡು ಜಾಸ್ತಿ.
ಏನು ಮಾಡಿ ಗೊತ್ತಕ್ಕ, ಕಾರ್ನ್ಫ್ಲೋರ್ ಸ್ವಲ್ಪ ಹಾಕಿ ಖಾರದ ಪುಡಿ, ನೀನು ಸ್ವಲ್ಪ ಮಸಾಲೆಗಳು ಹಾಕು, ಸರಿ ಆಗುತ್ತೆ.
ಗೊತ್ತು ನನಗೂ.
ನೋಡಿ ಇದನ್ನು ಕೊಡಿ, ಅದು ಕೊಡಕ್ಕ ಇಲ್ಲಿ. ಇದನ್ನು ಈ ಥರ ತಗೋಬೇಡಿ, ತೇಜು ತಗೊಳ್ಳಿ,
ಇದು ಚೆನ್ನಾಗಿರಲ್ಲ.
ತೇಜು ಚೆನ್ನಾಗಿರುತ್ತೆ. ಚಿಕನ್ ಕಬಾಬ್ ಮಸಾಲ 10 ರೂಪಾಯಿ VK.
ಗಾನವಿ, ಇಲ್ಲೈತೆ ಬಿಡು ನಿಂಬೆಹಣ್ಣು. ಅಯ್ಯ ಅಪ್ಪ, ನಮ್ಮ ಖುಷಿ ಒಂದು.
ಅಯ್ಯೋ ಬಿಡು ಖುಷಿ, ಅಳಬೇಡ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫೋನ್ ಕೊಡು ನಿಂದು. ಹಾಂ
ಹೌದು,
ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ನಾನು ಜಾಮೂನ್.
ಹಾಂ, ಇಲ್ಲಿ ಇಲ್ಲಿ ಹೇಳು, ಇಲ್ಲಿ ಹೇಳ್ಬ. ರಸ ಕುಡಿಲಿ ಬಿಡು, ಏನಾರ ಲೂಸ್ ಮೋಷನ್ ಆದರೆ ಸ್ವಲ್ಪ ಕಮ್ಮಿ ಆಗೋಗುತ್ತೆ.
ಮೊಟ್ಟೆ ಕೋಳಿನಾ?
ತಿರುಗ್ಸವ. ಹಾಂ ಮುಕ್ಕಣವ.
ಅಲ್ಲ, ಮೊಟ್ಟೆ ಕೋಳಿ ಅಲ್ಲ ಇದು.
ಯಾಕೆ ಗೊತ್ತಾ ಅವ್ನು ಅಳ್ತಾ ಇರೋದು?
ಗಾನವಿ, ಎಕ್ಸ್ಚೇಂಜ್ ಮಾಡಿ.
ಮೊಟ್ಟೆ ಕೋಳಿ ಅಲ್ಲ.
ಇಲ್ಲ ಇಲ್ಲ, ರತ್ನ ಇಲ್ಲಿಟ್ಟವಳೆ.
ಮತ್ತೆ ಕೊಡ್ತಿಲ್ಲ ನೋಡು.
ಸಣ್ಣದಿದ್ದು ಹಾಕ್ಬಿಟ್ಟು ಮುಚ್ಚ ಬಾ ಸಣ್ಣದು ಅದು. ಏ ಜಾಮೂನ್ ಕೊಡ ಹುಡುಗಿ, ಹುಡ್ಗಂಗೆ.
ಖಾಲಿ.
ಏ
ಬೋಸಿನ ತಗೊಬರಾಗ್ರಿ ಹೋಗಿ. ರಸನೇ ಕುಡ್ಕೊಂಡು.
ಆ ಬೋಸಿ ತಂದು ಕೊಡ, ರಸ ಕುಡಿತಾನೆ.
ಈಗೆಲ್ಲ ತಿನ್ಸುತ್ತವ.
ಏ ಅಲ್ಲಿ ಕೇಕ್ ಐತದ ಕೊಡೆ, ಸಣ್ಣ ಹರ್ಷಿದ ರಕ್ಷ ಕೊಡೆ, ಬಿಂದ ಸಣ್ಣದಲ್ಲಿ ಕೊಡೆ, ಪ್ಲೈನ್
ಎಂತ ಮಾಡಲ್ಲ ಬೋಸಿ ಬೋಸ್ ಅಂತಾನೆ.
ಪ್ಲೇನ್ ಕೇಕು ಆ ತಳವ ಖುಷಿ ತಳವ
ಕೇಕು. ಹಾಂ ತಗೊಂಡೋಗಿ ಹೋಗಿ, ಹೊರಗೆ ಹೋಗಿ, ಹೊರಗೆ ಹೋಗಿ,
ಬಾರ, ನಿನಗೆ ನಾಲ್ಕು ಕೊಡ್ತೀನಿ ಬಾ.
ಬಾರ.
ಹೋಗು.
ಅವಳೊಂದು ಎರಡು ತಿಂತಾಳೆ, ನಿಂಗೊಂದು ನಾಲ್ಕು ಕೊಡ್ತಾಳೆ, ಹೋಗು.
ಅವಳು ಅದಕ್ಕೋಸ್ಕರ ಕೇಕ್ ತಿಂದಿಲ್ಲ ಅವಳು,
ಮುಚ್ಚಳ ಮುಚ್ಬೇಕಾ? ಮುಚ್ಚಳ ಮುಚ್ಬೇಕಾ?
ಹಾಂ, ಸ್ವಲ್ಪ ನೀರು ಅದಕ್ಕೆ ಬೇಯಲ್ಲ, ಇಲ್ಲ ಅಂದರೆ ಅದು ಬೋಸಿ ಆಮೇಲೆ ಬೋಸಿಗೆ ಹಾಕಕ್ಕೆ ಸರಿ ಹೋಗುತ್ತೆ.
ಕೇಸರಿ ಬಾತ್ ತಿಂದಿಲ್ಲ ಅಕ್ಕ.
ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ, ಆಮೇಲೆ ಅದರಲ್ಲೇ ಇರುತ್ತೆ.
ಎಷ್ಟು ಏನು ಕೊಟ್ಟು ಕೊಟ್ಟಿಲ್ಲ ಅಂತಲ್ಲ.
ಹ್ಞೂ,
ನೀರು ಉಯ್ಬೇಕು ಅಂದೆ, ಎಷ್ಟು ಉಯ್ಬೇಕಂದೆ?
ಸ್ವಲ್ಪ ಉಯ್ಯ ಚೊಂಬು ಎಲ್ಲ ತೊಳೆದಿಟ್ಬಿಟ್ಟವಳೆ.
ಲೋಟನೇ ಇಲ್ಲ ಒಂದು.
ಪಾತ್ರೊಳಗೆ ಬಟ್ಲು ತಗೊಳ್ಳೆ, ಅದ ಬಟ್ಲು ತಪ್ಪಲಿ
ಹಾಕಕ್ಕೆ ನೀನು ಇದೆಲ್ಲ ಮೊಟ್ಟೆಗಳೆಲ್ಲವ
ಇಲ್ಲಿ
ಅಲ್ಲಿಟ್ಟಿದ್ಯಾ?
ಅಲ್ಲ,
ಇದು ಸಾರಾಗಲ್ಲ, ಮುಚ್ಚಿಬಿಡು. ಅದು ಮೊಟ್ಟೆ ಕೋಳಿ ಬೇಯಲ್ವಲ್ಲ, ಸುಮ್ಮನೆ ಆಮೇಲೆ ಬೋಸಿಗೆ ಹಾಕೋದಾಗ
ನಂದು ಉಪ್ಪಿಟ್ಟಲ್ಲಿ ತಿಂದ್ರೆ ಏನು ಮಾಡಿದ್ರಿ?
ತಿಂದು ಅವಳ್ದು ಅವಳು
ತಿಂದಿಲ್ವಾ? ನಂಗೆ ನಾನು ಸ್ವಲ್ಪ ಈ ಥರ ತಪ್ಪಲಿಗೆ ಹಾಕಿಟ್ಟಿದ್ದೀನಿ ನೋಡಿ. ನನ್ನ ತಂಗಿಗೆ ಒಂದು ಮುಚ್ಚಳಕ್ಕೆ ಹಾಕಕ್ಕೆ ಬರಲ್ಲ. ಸಣ್ಣದು ಹೆಂಗೆ ಸಣ್ಣ ಮುಚ್ಚಳಕ್ಕೆ ಹಾಕೋದು?
ಓಪನ್ ಮಾಡ್ಸಂದು ಇದು ಕೈ ಕಾಲಿಸ್ಬಿಟ್ಟಿದ್ದೀನಿ. ಮೂರು ಜನದ ಅಡಿಗೆ ಏನೇ
ನೋಡ್ ಸಾಕು, ಅದ್ರೊಳಗಡೆ ಇಡ್ತೀನಿ. ನಂಗೆ ಹಚ್ಚಿರೋ ಕೈಯಲ್ಲಿ ಮುರ್ಕೊಂಡಿರೋದು ಅಂದ್ರೆ ಅವಳೇ ಎಲ್ಲ ಇಟ್ಕೊಂಡು ಹೋಯ್ತಾವಳಲ್ಲ.
ಹಾಕ.
ನೀನೇ ತಿನ್ಬೇಕದನ್ನ.
ನೀನೇ ನಿನಗೆ ಅಕ್ಷಿ.
ಅಯ್ಯೋ ಅಕ್ಷಿ ಅಕ್ಷಿ, ನಿಂಗೇನೇ ದೊಡ್ಡೋಳೆ, ಈ ಕಡೆ ಬಾ. ನಿಂಗೇನೇ ಕೊಬ್ಬೆನೆ?
ದೊಡ್ಡೋಳೆ.
ದೊಡ್ಡೋಳು ಚಿಕ್ಕೋಳು.
ಅದೇನ್ ಪೀಸು? ಅದ್ರಲ್ಲಿ ಒಂದು ಬಿಂದಾಕೊಂಡ್ ಕೊಡ್ಬೇಕಂತ ಕೊಡ್ರಿ.
ಹ್ಞೂ, ತಗೊಂಡೋಗುವ.
ಅಮ್ಮ, ಸವಿತಾ ಹೇಳ್ತಿದ್ಲ ಹೋಗೋಷ್ಟಿಗೆ ನಾಯಿ ಮರಿ ಕ್ರೇಟ್ ಕೊಡುತ್ತಂತೆ.
ಅಷ್ಟೇ.
ಎಂತದಕ್ಕ?
ನಾಯಿ ಮರಿ ಇಟ್ಟಂತಲ್ಲ ಕ್ರೇಟು.
ನಾಯಿ ಮರಿ ಕ್ರೇಟ್ ಕೊಡ್ತಾನಂತೆ.
ಕ್ರೇಟಾ ತಗೊಂಡೋಗ್ಬೇಕಂತ?
ಅವಾಗ ಎಲ್ಲ ತೊಳೆದು ಕೊಡ್ಬೇಕಂತೆ.
ಬುಟ್ಟಿ ಆಟಾಡ್ಸ್ಕೊಡು.
ನಾಯಿ ಮರಿ ಕ್ರೇಟಾ?
ಟೈಮೇ 12 ಗಂಟೆ ಆಯ್ತು, ಇನ್ಯಾವ ಕೊಡ್ತಾಳಂತೆ.
ಅಮ್ಮ, ನಾವು ಯಾವಾಗ ಸ್ನಾನ ಮಾಡೋದು?
ಕಾಯಿಸ್ತೈತಲ್ಲ ಅಜ್ಜಿ, ಅರ್ಧ ಅಂಡೆ ಕಾಯಿಸುನು, ಜಾಸ್ತಿ ಕಾಯಿಸ್ಬೇಡ.
ಬೇಡ.
ಇನ್ನೇ ಜಾಮೂನು ಹೊಸನೆ ತಿನ್ಬೇಕಾಯ್ತು.
ಎಲ್ಲ ತಿಂದ್ಕೊಟ್ಟು ನಿಲ್ಲಿ ಅಣ್ಣ ಎಷ್ಟು ಬರೀ ನಾಟಕ ಗೊತ್ತಾ?
ನಿನಗೂ ಬೇಡನವ ತಬ.
ಆ ಬೀಜಗಳು ಇರ್ಬಾರ್ದಂತ ನನಗೆ.
ಬೀಜಗಳು ಹಣ್ಣು ಅದ್ರ ಮತ್ತೆ ಹಣ್ಣುಗಳು ಯಾರು ತಿಂದಿದ್? ಮತ್ತೆ ಬೀಜಗಳು ಇರ್ಬಾರ್ದಂದ್ರೆ ನಾನು ಇನ್ನೊಂದ್ಸತಿ ಬಂದಾಗ ನೀವು ಚಡ್ಡಿ ಹಾಕೊಂಡ್ರೆ ಅರ್ಧ ಹಾಕ್ಬಿಡ್ತೀನಿ. ಉದ್ದ ಮಂಡಿಯಿಂದ ಕೆಳಗ್ರದ್ದು ಹಾಕೋ, ಒಂದು ಲಂಗೋಟಿ ಥರ ಹಾಕತ್ತಿಲ್ಲ. ನಿಮ್ಗೆ ಚೆನ್ನಾಗಿ ಕಾಣಲ್ಲ ಖುಷಿ ಅದು. ಅಲ್ಲೂ ನೀನು ಗುಣ್ಗುಣಕ್ಕಿದೆಯಲ್ಲ, ಚೆನ್ನಾಗಿ ಕಾಣೋದಿಲ್ಲ.
ಹಿಂಡು, ಚೆನ್ನಾಗಿ ಹಿಂಡಬೇಕು ನೀರಿದ್ರೆ.
ನಾಯಿ ಕೊಡುತ್ತೆ ಪ್ಲೇಟ ಕಷ್ಟ.
ಆ ಹುಡ್ಗ ಅದಕ್ಕೆ ಹಂಗೆ ಸೋಫಾಗ ಹೊಡ್ಕತೈತೆ ಕಟ್ಟ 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 ಅಂತ. ನಾನು ಏನು ಸೌಂಡ್ ಬಂತು ಅವನೇ ಕೈನ.
ಯಾರು ಬರ್ತೀನಿ
ಕಡಿಯಂಗಾಗುತ್ತೇನ?
ಕಡೆಯಂಗಲ್ಲ ಅವನು ಬರೀ ಆಗ ಮತ್ತೊಂದು ತಿಂಗ್ಳಾಗ್ತಾರೆ ತಡಿ,
ಅವನಿಗೆ ಅದೇ ಬೇಕು.
ಅದೇ ಮಾಡ್ಕೊಳ್ಳಿ.
ಏನ್ ಮಾಡ್ಬೇಕು?
ಅಯ್ಯೋ,
ಒಂದು ಹೋಗ್ತೀವಿ ಸಣ್ಣದು ಮನೆಗೆ.
ಇಲ್ಲಪ್ಪ, ಕೇಳ್ದೆ ಏನಾರು ಮಾಡ.
ಕುತ್ಕಡೆ ರಾಣಿ ಥರ ಕೂರಿಸ್ತಿದ್ದೀನಲ್ಲಿ
ಅವಾಗ ಏನಂತೆ ಗೊತ್ತಾ ನೀನು?
ಅಲ್ಲ.
ನಾನೇನು ಬಂದಿದ್ದೆ, ನೀವು ಕರೀಲಿಲ್ಲ, ಅದಕ್ಕೆ ಬಂದಿಲ್ಲ ಡೈಲಾಗ್ ಹೊಡಿತೀಯ
ಹ್ಞೂ
ದೊಡ್ಡಮ್ಮ ನಾಯಿ ಕೊಟ್ಟಿದ್ ಪ್ಲೇಟ್.
ಅದಕ್ಕೆ.
ಕಬಾಬ್ ಮಾಡಿದ್ನಲ್ಲ,
ಹಾಂ, ಪರವಾಗಿಲ್ಲ, ಸರಿ.
ನೋಡಿ, ಈ ಥರ ಕಲಿಸ್ಕೊಳ್ಳಿ ಕಬಾಬಿಗೆ. ಸ್ವಲ್ಪ
ಆದರೂ
ಎಲ್ಲಿ ತಂದ್ರೆ ಇದು ಬ್ರೆಡ್ಡು ಚೆನ್ನಾಗಿಲ್ಲ.
ಕಾರ್ನ್ಫ್ಲೋರು, ಖಾರದ ಪುಡಿ, ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಮ್ಮಿ ಮಮ್ಮಿ ತಗೊಂಡು
ನಮ್ಮಮ್ಮ ಯಾರು ಹೇಳಿದ್ರ ಕಣೆ ತಗೊಬಂದು. ಹಾಂ,
ಅಡ್ಡ ಇರ್ತದೆ ಕೈಯ.
ಏನು ಹೇಳು? ಕಾಯಿ ಹ್ಞೂ, ಕಾಳಿಗೆ ಬೇಕು, ಸುಲ್ಕೊಡು. ಅಯ್ಯೋ, ಚಿಕ್ಕ ಸುಲ್ಕೊಡಮ್ಮ,
ಏನ ಹೋಗ ಖುಷಿ.
ಎಲ್ಲ ಅವನು ಅಲ್ಲವನ
ಅದು ಚೆನ್ನಾಗಿರ್ತದೆ.
ಇಲ್ಲ.
ಕಬಾಬ್ ಮಾಡಕ್ಕೆ ರೆಡಿ.
ಕಪ್ಪೆ ಮಾಡೋಣ ಹಿಂಗೆ.
ಎಲ್ಲದ್ಲು?
ಇಲ್ಲ ಇದ್ದೀನಿ ನಾನು.
ತಗೋಬಾ ಇಲ್ಲಿ.
ಅಲ್ಲ ಕಣೆ, ನೀನು ಅಡುಗೆ ಮಾಡ್ತಿರೋದು ನೋಡಿರ್ಲಿಲ್ವಾ? ಯಾರು?
ಬೇಕಾಗನ ಕಾಳು?
ಮೊಟ್ಟೆ ಬೇಕು, ಕಾಳು ಬೇಡ.
ಮೊಟ್ಟೆ ಚೆನ್ನಾಗಿರುತ್ತೆ. ತಗ್ನಿಕಾಳು, ಹಸಿದು ತಗ್ನಿಕಾಳಲ್ಲಿ ಮೊಟ್ಟೆ ಮಾಡಿರೋದು. ಎಲ್ಲ ಖಾಲಿ ಕಬಾಬೆಲ್ಲ ತಿಂದು ಸೂಪರಾಗಿರುತ್ತೆ. ಚೆನ್ನಾಗಿ ಕರ್ಬೇವಿನ ಸೊಪ್ಪು.
ಹ್ಞೂ, ಹಂಗಲ್ಲ, ಅದ್ರಲ್ಲಿ ಪೀಸು, ಚಿಕ್ಕ ಪೀಸು.
ಮತ್ತು ಸಾಂಬಾರು ಚಿಕನ್. ಇದು ಮೊಟ್ಟೆ ಕೋಳಿ ಸಾಂಬಾರು.
ತೋರ್ಸು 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 ಇಲ್ಲಿ ಅಮ್ಮ ಅಮ್ಮ.
ಏನು?
ನೀಟಾಗಿ ಬಂದೈತಿ.
ಚೆನ್ನಾಗಿತ್ತು ಬಿಡು.
ಲಾಸ್ಟ್.
ಚೆನ್ನಾಗಿ ಕಾಣ್ತೈತ್ ಗೊತ್ತಾ, ಹೆಂಗ್ ಮಾಡಿರ್ತಾರೆ.
ಅದು ಮುದ್ದೆ ಮೊಟ್ಟೆ ಕೋಳಿ ಸಾಂಬಾರು, ತಗ್ನಿಕಾಳ್ದು ಮೊಟ್ಟೆ ಪಲ್ಯ.
ತಗೊಳ್ಳಿ, ತಿನ್ನಿ.
ಊಟ ಮಾಡ್ತಾಳಲ್ಲ, ರೆಡಿ ಆಗೋಳೆ.
ಅವಳೇ ಕೇಳಿದ್ ಕಣಮ್ಮ, ಒಂದ್ ಪೀಸ್ ಕೊಡು ಅಂತ.
ಇನ್ನೇನು ರೆಡಿ ಆಗೋರೆಲ್ಲ, ಇನ್ನು ಅವ್ರ ಯಜಮಾನ್ರು ಬರ್ತಾವ್ರೆ, ಹೋಗೋದೇನು. ಚಾರ್ವಿ.
ಅಮ್ಮೋ, ಅಯ್ಯೋ, ನಾನು ವೇಲ ಕಚ್ಚ ಕಚ್ಚ ತುಣಿತಾನಮ್ಮು, ತಗೊಳ್ಳಿ ವೇಲು.
ಧನ್ಯ ಎಲ್ಲ ರೆಡಿ ಆಗೋರೆ.
ಅಮ್ಮು, ವೇಲ್ ತಗಮ್ಮು.
ಅವನೊಬ್ಬ ಹುಡ್ಗ ಲಾ ಭುವಿಕೋ. ಅಯ್ಯೋ, ನನಗೆ ಹೋಗೋಕ್ಕೆ ಬೇಜಾರು.
ದಾರ ಇದಕ್ಕೊಂದು
ಹಂಗೆ ಇಡಂತ ಬಿಡುವಕ್ಕ, ಹಂಗೆ ಇಡಂತ. ಅಯ್ಯೋ, ಬಿಚ್ಕೊಳತ್ತಾರೆ ಕಡೆ ಒಂದು ಅರ್ಧ ಕೆಂಪು.
ಅಯ್ಯೋ ಅಯ್ಯೋ ಅಯ್ಯೋ,
ಅಲ್ಲ, ಅವ್ವ ಮಗಳು ಸಬ್ಬೆ ಆಡಿಸ್ತಾವ್ರೆ ಮಿಷಿನಲ್ಲಿ.
ನೈಟಿ ಹಾಕೊಂಡ್ರೆ ಯಾರು ಕೇಳಕೋತಾರೆ.
ಹೋಗ್ತಾರೆ ಇವಾಗ. ಬ್ಯಾಗ್ ಇಷ್ಟೇನೆ, ಮೂರೇನೆ ತಂದಿದ್ದು?
ಚಾರ್ಜರ್ ತಗೊಂಡ, ಫೋನ್ ತಗೊಂಡ.
ಬ್ಯಾಗಲ್ಲಿ ಇಟ್ಟಿದ್ದ ನೀನು.
ಅದು ಓಪನ್ ಮಾಡಬೇಕು ಬಿಡು ಡಿಕ್ಕಿನ.
ಅಪ್ಪ.
ಎಲ್ಲ ತೆಗಿ. ಇವಳೆಲ್ಲ
ಇದು ಹುಡ್ಗ.
ಹುಡ್ಗ
ಕಾಣ್ತಾವ ಅವಳಂಗಿನೂ ಕರ್ಗೆ ಅದು ಕರ್ಗೆ.
ಕಾಣುತ್ತೆ, ಎತ್ಕವ ಇನ್ನೊಂಚೂರು. ಪಾಪ ಚಳಿ. ಹಾಂ
ಏ ಕುಕ್ಕಿ ಕಾಣಂಗ್ ಬಿಡಲೇ.
ಚಳಿಗೆ ಬೆಳಗಿಂದ ಸಿಕ್ಕವ್ರದ.
ಹಿಂಗೆ ಹಿಂಗೆ ಹಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು
ಹಾಂ ಹಾಂ, ಹಂಗೆ. ಅಯ್ಯೋ ಪಾಪ ಚಿಕ್ಕನು. ಹಾಂ ಹಾಂ ಹಾಂ, ಅಮ್ಮ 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 ಅಂತ
ಅಯ್ಯೋ ಅಯ್ಯೋ.
ಬ್ಯಾಗ್ ಹಿಡ್ಕೊಳ್ಳಿ, ಎತ್ಕೊಳ್ಳಿ.
ತಗೊಂಡೋಗು ಚರ್ಬಿ.
ನಾನು ತಗೊಂಡೋಗ್ತೀನಿ ಬಿಡು.
ಹಾಂ, ಅಯ್ಯೋ ಅವ್ರ ಅಮ್ಮ ಬೇಕಂತೆ. ಹಾಂ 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 ಅಂತ. ಅದು ಚಳಿ ಅಲ್ವವ, ಗಾಳಿ ಕೊಡು.
ಪಾಪ ಒಮ್ಮೆ ತರನೇ ಇಲ್ಲಿ ಕಾಲ್ ನೋಡು, ಕಾಲ್ ಇಲ್ಲಿ ಬೀಳೈತಿ. ಪಾಪ ಚಳಿ ಕಣೆ.
ಓ ಬಿಟ್ಬಿಡು.
ಥರ ಆಗುತ್ತೆ, ಹುಷಾರಾಗಿ ನೋಡ್ಕೋಬೇಕು. ಅದಕ್ಕೆ ಸ್ಕೂಲ್ಗೆ ಸ್ವಲ್ಪ ಸರಿಯಾಗಿ ಹಾಲು ಕರೆದಿಲ್ಲ ಅಂದರೆ ಕಲ್ಲು ಬಾವು ಥರ ಆಗ್ಬಿಡುತ್ತೆ. ಈ ಥರ ಆಯಿಲ್ಮೆಂಟ್ ಕೊಟ್ಟಿದ್ರೆ ಚೆನ್ನಾಗಿ ಹಚ್ಚಿದ್ದೀನಿ, ಮಾತ್ರೆ ನುಂಗಿಸ್ದೆ. ಒಂದಾದರೆ ಒಂದು ಬೇಜಾರು ನಮಗಂತೂ, ಹಂಗಾಗ್ಬಿಟ್ಟೈತೆ. ಇನ್ನೂ ತುಂಬ ಜಾಸ್ತಿ ಆಗುತ್ತೆ. ನಾವು ಸ್ವಲ್ಪ ಇರೋದ್ರಲ್ಲೇ ತೋರಿಸ್ಬಿಟ್ಟೆ ಬೇಗ. ಸಂಜೆ ಆಗಿತ್ತು, ನಾನೇ ಬೆಳಗ್ಗೆ ತೋರಿಸ್ದೆ. ಹಂಗಾಗ್ಬಿಡುತ್ತೆ, ಹಾಲೇ ಕೊಡಲ್ಲ ಅವಾಗ. ಎಲ್ಲ ಆಯ್ತು ಹಾಲೆಲ್ಲ. ಇದ್ರಲ್ಲಿ ಹಾಲು ಬರಲ್ಲ. ನೋಡೋಣ ನಾಳೆಗೆ ಡಾಕ್ಟ್ರು ಬಂದು ಏನಂತಾರೆ. ಮೇವೆಲ್ಲ ಹಾಕಿದ್ದೀನಿ, ತಿಂತಾ ಇದ್ದಾಳೆ. ಅವಳಂತೂ ನಿದ್ದೆ ಮಾಡಿ ಎಳಿತಾಳೆ. ಸರಿ ಮನ್ಕಳೆ. ತಿಂತಾನೆ ಇಲ್ವಲೇ? ನನ್ನ ತಂಗಿನೂ ಹೋದ್ಲು. ಅವ್ರು ಹೋದಾಗಲೇ 4:30 ಆಗಿತ್ತು. ಯಾಕೆ ಒಂಥರ ನನಗೂ ಸುಸ್ತಾಗಿತ್ತು. ಸರಿ ಹಾಲೆಲ್ಲ ಕರ್ದು ಎಲ್ಲ ಹಾಲೆಲ್ಲ ಕರೆದೆ, ಅಷ್ಟೊತ್ತಾಗಿತ್ತು. ಯಾಕೆ ಸೋನೆ ಬೇರೆ ಬರ್ತಾಯಿತ್ತು. ಬೇಗ ಬೇಗ ಕೆಲಸ ಮಾಡ್ಕೊಳಂತ ಮಾಡ್ಕೊಂಡೆ. ಅದಕ್ಕೆ ಬೇಗ ಮೇವೆಲ್ಲ ಹಾಕ್ಬಿಡೋಣ ಸರಿ ಅಂತ ಎಲ್ಲ ಹಾಕ್ದೆ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬೇಜಾರು, ಗೌರಿಗೆ ಬೇರೆ ಹುಷಾರಿಲ್ಲ, ಇವಾಗ ಅದಕ್ಕೆ ಬೇರೆ ಹುಷಾರಿಲ್ಲ. ಏಯ್ ಏನೋ ಬೇಜಾರು. ನೋಡೋಣ, ನಾಳೆಗೆ ಡಾಕ್ಟ್ರು ಬರ್ತಾರೆ ಒಂದ್ಸರಿ, ಇವಳನ್ನೂ ಅದನ್ನು ತೋರ್ಸೋಣ.